ಆತ್ಮೀಯ ಸ್ನೇಹಿತರೆ, ತಮಗೆಲ್ಲ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಯಾರಾದರೂ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿ ನೀಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ನಾವು ಈ ದಿನ ದಿನಾಂಕ ಇಪ್ಪತ್ತೊಂಬತ್ತು ಆರು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದಂತಹ ಕನ್ನಡ ಪರೀಕ್ಷೆಯ ಒಂದು ಕಟಪ್ ಅಂಕಗಳನ್ನು ನಾವಿಲ್ಲಿ ಗಮನಿಸ್ತಾ ಹೋಗೋಣ ಸ್ನೇಹಿತರೆ. ಸೊ ಮೊನ್ನೆ ಪರೀಕ್ಷೆ ನಡೆದ ದಿನ ನಾನೊಂದು ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಒಂದು ಫೋಲ್ ಹಾಕಿದ್ದೆ ಸ್ನೇಹಿತರೆ, ತಾವೆಲ್ಲ ಗಮನಿಸಿದ್ರಿ ಆ ಪ್ರಶ್ನೆ ಪತ್ರಿಕೆಯ ಸ್ವರೂಪ ಯಾವ ರೀತಿಯಾಗಿತ್ತು ಅಂತೇಳಿ. ಸೊ ಇದಕ್ಕೆ ಆಲ್ಮೋಸ್ಟ್ ಮಧ್ಯಮವಾಗಿತ್ತು. ಸೊ ಇತ್ತಾಗ ಸರಳನೂ ಅಲ್ಲ, ಇತ್ತಾಗ ಕಠಿಣನೂ ಅಲ್ಲ, ಸೊ ಮೀಡಿಯಮ್ ಆಗಿತ್ತು ಅಂತೇಳಿ ಸುಮಾರು ಜನ ಇದಕ್ಕೆ ಆನ್ಸರ್ ಮಾಡಿದ್ರಿ. ಅದೇ ರೀತಿಯಾಗಿ ಪ್ರಶ್ನೆ ಪತ್ರಿಕೆ ಸರಳವಾಗಿತ್ತು ಅಂತೇಳಿ ಒಂದು ಹನ್ನೆರಡು ಪ್ರತಿಶತ ಇದಕ್ಕೆ ಫೋಲಲ್ಲಿ ಭಾಗವಹಿಸಿದ್ರಿ. ಸೊ ನಾವು ಇದನ್ನೆಲ್ಲ ಅಂದಾಜು ಮಾಡ್ತಾ ಬಂದಾಗ ಸ್ನೇಹಿತರೆ, ನಿನ್ನೆ ದಿನ ನಾವು ಕೀ ಉತ್ತರ ಬಂದಂಥ ಸಂದರ್ಭದಲ್ಲಿ ಸೊ ಅವಾಗ ಒಂದು ಫೋಲನ್ನು ಹಾಕಿದಾಗ ಸೊ ಅದರಲ್ಲಿ ಒನ್ ನೈಂಟಿ ಪ್ಲಸ್ ಆಗಿದೆ ಅಂತೇಳಿ ಸುಮಾರು ಹತ್ತು ಪ್ರತಿಶತ ಹಾಕಿದ್ರಿ. ಅದೇ ರೀತಿಯಾಗಿ ಟ್ವೆಂಟಿ ತ್ರೀ ಪರ್ಸೆಂಟ್ ಏನು ಅಂತಂದರೆ ನೂರ ನಲ್ವತ್ತಕ್ಕಿಂತ ಮೇಲೆ, ಅದೇ ರೀತಿ ನೂರ ಐವತ್ತರ ಒಳಗಾಗಿ ಇರ್ತಕ್ಕಂತಹ ವಿದ್ಯಾರ್ಥಿಗಳು ಕೂಡ ಇದ್ರಿ ಸ್ನೇಹಿತರೆ. ಸೊ ಇದೆಲ್ಲವನ್ನೂ ಕೂಡ ನಾವು ಅಂದಾಜಿಸ್ತಾ ಬಂದಾಗ ಸೊ ಈ ವರ್ಷದ ಒಂದು ಕಟಪ್ ಎಷ್ಟು ಆಗ್ಬೋದು, ಲಾಸ್ಟ್ ಇಯರ್ ಕಟಪ್ ಎಷ್ಟಿತ್ತು ಅಂತೇಳಿ ನಾವು ನೋಡ್ತಾ ಬಂದಾಗ ಜಿ ಎಮ್ಮದ್ದು ಏನಾಗಿತ್ತು ಅಂದರೆ ಲಾಸ್ಟ್ ಡಿಸೆಂಬರಲ್ಲಿ ನಡೀತಲ್ಲ ಎರಡು ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ದು, ಸೊ ಅದರ ಜೆ ಆರ್ ಎಫಿಗೆ ಬಂದ್ಬಿಟ್ಟು ನೂರ ಎಂಬತ್ತೆರಡು ಇತ್ತು. ಸೊ ಅದು ನೆಟ್ ಕಟಾಪ್ ಎಷ್ಟಿತ್ತು ಅಂತಂದರೆ ಜಿ ಎಮ್ಮಲ್ಲಿ ಒನ್ ಫಿಫ್ಟಿ ಏಯ್ಟ್ ಇತ್ತು ಸ್ನೇಹಿತರೆ. ಸೊ ಅದೇ ರೀತಿಯಾಗಿ ಒಂದು ಒ ಬಿ ಸಿದು ಬಂದಾಗ so one seventy J R ಎಫ್ಗಿತ್ತು, ಅದೇ ರೀತಿ ಒನ್ ಫೋರ್ಟಿ ಏಟು ನೆಟ್ದು ಕಟಪ್ ನಿಂತಿತ್ತು. ಸೊ ಹಾಗೆ ಇ ಡಬ್ಲ್ಯೂ ಎಸ್ದು ಬಂದಾಗ ಸೊ ನೂರ ಎಪ್ಪತ್ತೆಂಟಿತ್ತು. ಅದೇ ರೀತಿಯಾಗಿ ಒನ್ ಫಿಫ್ಟಿಗೆ ಸೊ ಅದು ನೆಟ್ ಕ ನೆಟ್ ಒಂದು ಅಸಿಸ್ಟೆಂಟ್ ಪ್ರೊಫೆಸರ್ ಕ್ವಾಲಿಫೈ ಆಗಿತ್ತು. ನೆಕ್ಸ್ಟು ಎಸ್ ಸಿ ಬಂದಾಗ ಸೊ ನೂರ ಎಪ್ಪತ್ತಿತ್ತು, ಅದೇ ರೀತಿ ನೆಟ್ ಕ್ವಾಲಿಫೈ ಒನ್ ಫೋರ್ಟಿ ಇತ್ತು. ಸೊ ಎಸ್ ಟಿ ಬಂದಾಗ ಒನ್ ಸಿಕ್ಸ್ಟಿ ಫೋರ್ ಇತ್ತು, ಅದೇ ರೀತಿ one forty assistant professor eligibility ಸಿಕ್ಕಿತ್ತು. ಸೊ ಆದರೆ ಈ ಬಾರಿ ನಾವು ನೋಡ್ತಾ ಬಂದಾಗ ಪ್ರಶ್ನೆ ಪತ್ರಿಕೆಯ ಸ್ವರೂಪ ಬದಲಾವಣೆ ಆಗಿದೆ ಸ್ನೇಹಿತರೆ. ಸೊ ಜಿ ಎಮ್ ಅಲ್ಲಿ ನಾವು ಗೆಸ್ ಮಾಡ್ತಾ ಬಂದಾಗ ಸೊ ಒನ್ ಏಯ್ಟಿ ಏಯ್ಟ್ ಮಟನೂ ಕೂಡ ಈ ಬಾರಿ ಜೆ ಆರ್ ಎಫ್ದು ಒಂದು ಕಟಪ್ ಬರ್ಬೋದು. ಸೊ ಅದೇ ರೀತಿ ನೆಟ್ಟಿದ ಕಟಪ್ ಬಂದಾಗ ಸೊ ಒನ್ ಸಿಕ್ಸ್ಟಿ ಏಯ್ಟ್ ಅಥವಾ ಒನ್ ಸಿಕ್ಸ್ಟಿ ಸಿಕ್ಸ್ವರೆಗೂ ಕೂಡ ಇದು ಬರುವಂತಹ ಸಾಧ್ಯತೆ ಇದೆ. ಸೊ ಇದೆಲ್ಲವೂ ಕೂಡ ಅಂದಾಜಾಗಿರ್ತದೆ, ಇದೇ ಅಂತಿಮ ಅಲ್ಲ, ಇದಕ್ಕಿಂತ ಕಡಿಮೆನೂ ಬರ್ಬೋದು, ಓಕೆನಾ. ನೆಕ್ಸ್ಟ್ ಅದೇ ರೀತಿಯಾಗಿ ನಾವು ಒ ಬಿ ಸಿದು ನೋಡ್ತಾ ಬಂದಾಗ ಸ್ನೇಹಿತರೆ ಒನ್ ಸೆವೆಂಟಿ ಸಿಕ್ಸ್ವರೆಗೂ ಕೂಡ ಈ ಬಾರಿಯ ಒಂದು ಜೆ ಆರ್ ಎಫ್ ಕಟಪ್ ಅಂತಕ್ಕಂಥದ್ದು ಬರ್ಬೋದು. ಸೊ ಅದೇ ರೀತಿ ನೆಟ್ ಕ್ವಾಲಿಫೈಯಿಂಗ್ ಎಷ್ಟಿರುತ್ತೆ ಅಂತಂದರೆ ಒನ್ ಫಿಫ್ಟಿ ಏಯ್ಟ್ವರೆಗೂ ಕೂಡ ಆಗ್ಬೋದು. ಸೊ ಅದೇ ರೀತಿಯಾಗಿ ಇ ಡಬ್ಲ್ಯೂ ಎಸ್ ನಾವಿಲ್ಲಿ ಗಮನಿಸ್ತಾ ಬಂದಾಗ ಸ್ನೇಹಿತರೆ ಒನ್ ಏಯ್ಟಿವರೆಗೂ ಕೂಡ ಈ ಬಾರಿಯ ಜೆ ಆರ್ ಎಫ್ ನಿಂತ್ಕೊಳ್ಳುವಂಥ ಸಾಧ್ಯತೆ ಇದೆ. ಅದೇ ರೀತಿ ಒನ್ ಸಿಕ್ಸ್ಟಿವರೆಗೂ ಕೂಡ ನೆಟ್ಟಿದ್ದು ಕಟಪ್ ಬರ್ಬೋದು. ನೆಕ್ಸ್ಟ್ ಅದೇ ರೀತಿ ಎಸ್ ಸಿ ಬಂದಾಗ ಸೊ ಒನ್ ಸೆವೆಂಟಿ ಸಿಕ್ಸ್, ಅದೇ ರೀತಿ ಒನ್ ಫಿಫ್ಟಿ ಟೂ ಒಂದು ನೆಟ್ ಕ್ವಾಲಿಫೈ ಆಗ್ಬೋದು. ನೆಕ್ಸ್ಟು ಎಸ್ ಟಿ ಬಂದಾಗ ಒನ್ ಸೆವೆಂಟಿ ಟೂವರೆಗೂ ಕೂಡ ಜೆ ಆರ್ ಎಫ್ ಕ್ವಾಲಿಫೈ ಆಗ್ಬೋದು ಸ್ನೇಹಿತರೆ. ಸೊ ಒಂದು ಹೋಪ್ ಇರಲಿ. ಅದೇ ರೀತಿ ನೆಟ್ ಕ್ವಾಲಿಫೈಯಿಂಗ್ ಬಂದಾಗ ಸೊ ಒನ್ ಫಿಫ್ಟಿ ಟೂನೇ ಇದು ಕೂಡ ಬರ್ಬೋದು. ಯಾಕಂದರೆ ಲಾಸ್ಟ್ ಟೈಮ್ ನಾವು ಎಸ್ ಸಿದು ನೋಡ್ತಾ ಎಸ್ ಸಿದಾಗಿರ್ಬೋದು ಎಸ್ ಟಿದು ನೋಡಿದಾಗ ಒನ್ ಫೋರ್ಟಿನೇ ಇದ್ದು ಎರಡೂ ಕೂಡ. ಸೊ ಹಾಗಾಗಿ ಅದನ್ನು ಒಂದು ಅಂದಾಜಾಗಿ ಇಟ್ಕೊಂಡಾಗ ಒನ್ ಫಿಫ್ಟಿ ಅಥವಾ ಒನ್ ಫಿಫ್ಟಿ ಫೋರ್ವರೆಗೂ ಕೂಡ ಇದು ಬರುವಂಥ ಸಾಧ್ಯತೆ ಇರ್ತದೆ.
ಸೊ ಆಲ್ಮೋಸ್ಟ್ ನಾನು ಗೂಗಲ್ ಫಾರ್ಮಲ್ಲಿ ಒಂದು ಲಿಂಕನ್ನು ನಿಮ್ಗೆ ಕೊಟ್ಟಿದ್ದೆ. ಸುಮಾರು ಜನ ಅದನ್ನು ಫಿಲ್ ಮಾಡಿದ್ರಿ, ಒಂದು ಹಂಡ್ರೆಡ್ ಪ್ಲಸ್ ಸ್ಟೂಡೆಂಟ್ ಅದರಲ್ಲಿ ಭಾಗವಹಿಸಿದ್ದೀರಿ. ಸೊ ಅದೆಲ್ಲ ಸ್ಕೋರನ್ನು ನಾವು ನೋಡ್ತಾ ಬಂದಾಗ ಎಲ್ಲವೂ one twenty, one thirty, so ಎಲ್ಲೋ ಒಂದು ಒನ್ ಸೆವೆಂಟಿ ಪ್ಲಸ್ ಬಂದಿದೆ. ಸೊ ಒನ್ ನೈಂಟಿ ಪ್ಲಸ್ ಮಾಡಿರ್ತಕ್ಕಂಥ ಕ್ಯಾಂಡಿಡೇಟ್ ಕೂಡ ಅದರಲ್ಲಿ ಫಿಲ್ ಮಾಡಿ ಹಾಕಿದ್ದೀರಿ. ಸೊ ನೋಡೋಣ ಸ್ನೇಹಿತರೆ, ಸೊ ಈ ಒಂದು ಕಟ್ ಆಫ್ ಅಂಕ ಇದೇ ಅಂತಿಮ ಆಗಿರೋದಿಲ್ಲ. ಆಲ್ಮೋಸ್ಟ್ ಏನಪ್ಪ ಅಂತಂದರೆ ಇದು ಬದಲಾವಣೆ ಆಗುವಂಥ ಸಾಧ್ಯತೆ ಇರ್ತದೆ. ಸೊ ಪ್ಲಸ್ ಆಗ್ಬೋದು, ಇಲ್ಲ ಅಂತಂದರೆ ಒಂದು ಎರಡರಿಂದ ನಾಲ್ಕು ಅಂಕಗಳು ಮೈನಸ್ ಆಗುವಂತಹ ಸಾಧ್ಯತೆಗಳು ಕೂಡ ಇರ್ತದೆ. ಸೊ ಇನ್ನೂ ಕೂಡ ಅಬ್ಜೆಕ್ಷನ್ ಹಾಕ್ತಕ್ಕಂಥದ್ದಿದೆ. ಸೊ ಅದಕ್ಕೆಲ್ಲವೂ ಮಾರ್ಕ್ಸ್ ಬರಬೇಕು. ಸೊ ಅದೆಲ್ಲ ಮಾರ್ಕ್ ಬಂದ ಮೇಲೆ ನೆಕ್ಸ್ಟ್ ನಿಮ್ಮದು ಒಂದು ಅಂತಿಮ ಸ್ಕೋರ್ ಅಂತಕ್ಕಂಥದ್ದನ್ನು ಬಿಟ್ಟಾಗ ಸೊ ನೀವು ಚೆಕ್ ಮಾಡ್ಕೋಬೋದಾಗ್ತದೆ. ಸೊ ಎಲ್ರಿಗೂ ಕೂಡ ಒಂದು ಹೋಪ್ ಇರಲಿ. ಸೊ ನೋಡೋಣ, ಇನ್ನೊಂದು ಹದಿನೈದು ದಿನಗಳಲ್ಲಿ ಒಂದು ಅಂತಿಮ ಫಲಿತಾಂಶ, ಸೊ ಈ ತಿಂಗಳ ಕೊನೆಯವರೆಗೂ ಕೂಡ ಅಂತಿಮ ಫಲಿತಾಂಶ ಬರುವಂತಹ ಸಾಧ್ಯತೆ ಇದೆ ಸ್ನೇಹಿತರೆ. ಸೊ ಎಲ್ರಿಗೂ ಕೂಡ ಧನ್ಯವಾದಗಳು. ಸೊ ನಿಮ್ಮ ಅಂಕಗಳನ್ನು ನೀವು ಕಮೆಂಟಲ್ಲಿ ತಿಳಿಸ್ತಾ ಹೋಗಿ, ನೋಡೋಣ. ಅದಕ್ಕೆ ಮತ್ತೆ ನಾವು ಗ್ರೂಪಲ್ಲಿ ಒಂದು ಫೋಲ್ ಹಾಕಿ ಅದ್ರ ಬಗ್ಗೆ ಕ್ಲಾರಿಫೈ ಮಾಡ್ಕೊಳ್ಳೋಣಂತೆ. ಸೊ ಧನ್ಯವಾದಗಳು.